ಮಳೆಗಾಲದಲ್ಲಿ ಯಾವ್ಯಾವ ಗಿಡಗಳನ್ನ ಬೆಳಿಬಹುದು ಅಂತ ಹೇಳ್ತೀನಿ. ಈಗಾಗಲೇ ಮಾನ್ಸೂನ್ ಸ್ಟಾರ್ಟ್ ಆಗ್ತಾ ಇದೆ. ಕೆಲವು ಕಡೆ ಶುರುವಾಗಿದೆ, ಇನ್ನು ಕೆಲವು ಕಡೆ ತುಂಬಾ ಬಿಸಿಲಿದೆ. ಪ್ರೀ ಮಾನ್ಸೂನ್ ಮಳೆ ಬಂದು ಹೋಗಿ ಇವಾಗ ತುಂಬಾ ಬಿಸಿಲಿದೆ. ಆದ್ರೆ ಇವಾಗ ಜೂನ್ ಫಸ್ಟ್ ವೀಕ್ ಆಗಿರೋದ್ರಿಂದ ಒಂದ್ಸಲ ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ಸ್ಟಾಪ್ ಆಗೋದೇ ಇಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇರುತ್ತೆ. ಹಾಗಾಗಿ ನಾವು ಈಗಲೇ ಮಳೆಗಾಲದಲ್ಲಿ ಬೆಳೆಯುವಂತ ಗಿಡಗಳನ್ನ ರೆಡಿ ಮಾಡ್ಕೊಳ್ಳೋದು ಒಳ್ಳೇದು. ಜಿರೇನಿಯಂ ಗಿಡಗಳು ವರ್ಷ ಪೂರ್ತಿ ಹೂ ಬರುತ್ತೆ. ಅದರಲ್ಲೂ ವಿಂಟರ್ ಸೀಸನ್ ಅಲ್ಲಿ ತುಂಬಾ ಜಾಸ್ತಿ ಹೂ ಬರುತ್ತೆ. ನೀವು ಜಿರೇನಿಯಂ ಬೆಳಿಬೇಕು ಅನ್ನೋರು ಇವಾಗ ಗ್ರೋಯಿಂಗ್ ಪೀರಿಯಡ್. ಇವಾಗ ನೀವು ನರ್ಸರಿಯಿಂದ ತಂದು ಹಾಕಿದ್ರೆ ಅಥವಾ ಯಾವ್ದಾದ್ರು ಕಟ್ಟಿಂಗ್ ತಂದು ಹಾಕಿದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಅಷ್ಟರೊಳಗೆ ತುಂಬಾ ದೊಡ್ಡದಾಗಿ ಬೆಳೆಯುತ್ತೆ. ವಿಂಟರ್ ಸೀಸನ್ ಅಲ್ಲಿ ತುಂಬಾ ಚೆನ್ನಾಗಿ ಹೂ ಬರುತ್ತೆ. ಜಿರೇನಿಯಂ ಗಿಡಗಳನ್ನ ಇವಾಗ ಹೊಸದಾಗಿ ತಂದು ಬೆಳೆಯೋರು ಮಳೆ ನೀರು ಬೀಳದೆ ಇರೋ ಕಡೆ ಇಡಬೇಕು. ನೀರ್ ಜಾಸ್ತಿ ಆದ್ರೆ ಈ ಗಿಡ ಈ ರೀತಿ ಕೊಳಿತಾ ಬರುತ್ತೆ. ಈ ಗಿಡಗಳನ್ನೆಲ್ಲ ನಾನು ಇಷ್ಟು ದಿನ ಫುಲ್ ಸನ್ಲೈಟ್ ಅಲ್ಲಿ ಇಟ್ಟಿದ್ದೆ. ಇವಾಗ ಮಳೆ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಈ ಪಾಟ್ಗಳನ್ನೆಲ್ಲ ತೆಗೆದ್ಬಿಟ್ಟು ಮಳೆ ನೀರು ಬೀಳದೆ ಇರೋ ಕಡೆ ಒಂದ್ ಸೈಡ್ ಅಲ್ಲಿ ಜೋಡಿಸಿಟ್ಟಿದ್ದೀನಿ. ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿ ಗ್ರೋ ಆಗೋ ಇನ್ನೊಂದು ಗಿಡ ಅಂದ್ರೆ ಪಾರಿಜಾತ ಗಿಡ. ಪಾರಿಜಾತದಲ್ಲಿ ವರ್ಷ ಪೂರ್ತಿ ಹೂವಿರುತ್ತೆ. ಆದ್ರೆ ಮಳೆಗಾಲದಲ್ಲಿ ಗಿಡ ತುಂಬಾ ಹೂವಿರುತ್ತೆ. ಮಳೆಗಾಲ ಬಿಟ್ಟು ಬೇರೆ ಎಲ್ಲಾ ಟೈಮಲ್ಲೂ ಗಿಡದಲ್ಲಿ ಒಂದೊಂದೇ ಹೂವಿರುತ್ತೆ. ಕಟ್ಟಿಂಗ್ ಹಾಕಿ ಬೆಳೆಯೋದು ತುಂಬಾ ಟೈಮ್ ಆಗುತ್ತೆ. ಈ ಟೈಮಲ್ಲಿ ಎಲ್ಲಾ ನರ್ಸರಿಗಳಲ್ಲೂ ಇದು ಈಸಿಯಾಗಿ ಸಿಗುತ್ತೆ. ಈ ಹೂವಿನ ಸೀಸನ್ ಸ್ಟಾರ್ಟ್ ಆಗೋದೇ ಇವಾಗ. ಜುಲೈಯಿಂದ ಹೂ ಬರಕ್ ಶುರು ಆದ್ರೆ ಡಿಸೆಂಬರ್ ತನಕ ತುಂಬಾ ಹೂ ಬರ್ತಾನೆ ಇರುತ್ತೆ. ನಾನು ಹಾಸನ್ ನರ್ಸರಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ನರ್ಸರಿಯಲ್ಲಿ ಈ ಗಿಡ ಬರೀ ತರ್ಟಿ ರುಪೀಸ್ಗೆ ಸಿಗುತ್ತೆ. ಈ ಪಾರಿಜಾತ ಗಿಡ ಮರ ಆಗಿ ಬೆಳೆಯೋದ್ರಿಂದ ಇವಾಗ ಹೊಸದಾಗಿ ತಂದು ಬೆಳೆಯೋರು ನಾರ್ಮಲ್ ಪಾಟಲ್ಲೇ ಬೆಳಿಬಹುದು, ಹತ್ತು ಇಂಚಿನ ಪಾಟಲ್ಲಿ ಬೆಳಿಬಹುದು. ನೆಕ್ಸ್ಟ್ ಇಯರ್ ನೀವು ರೀಪಾಟ್ ಮಾಡ್ಬೇಕಾದ್ರೆ ದೊಡ್ಡ ಗ್ರೋ ಬ್ಯಾಗ್ ಅಥವಾ ದೊಡ್ಡ ಪಾಟಿಗೆ ಚೇಂಜ್ ಮಾಡಬೇಕು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಈ ಕ್ಯೂಟ್ ಆಗಿರೋ ಹೂವು, ಇದ್ರ ಹೆಸರು ಸೈಪ್ರಸ್ ವೈನ್ ಅಂತ. ಇದೊಂದು ಬಳ್ಳಿ ಗಿಡ. ಇದಕ್ಕೆ ಏನ್ ಸಪೋರ್ಟ್ ಸಿಕ್ಕಿದ್ರು ಹಗ್ಗ ಆಗ್ಲಿ ವೈರ್ ಆಗ್ಲಿ ಅದಕ್ಕೆ ಹಬ್ಕೊಂಡು ಬೆಳೆಯುತ್ತೆ. ಸೀಡ್ಸ್ ಇಂದ ತುಂಬಾ ಈಸಿಯಾಗಿ ಬೆಳೆಯುವಂತ ಗಿಡ. ಈ ಟೈಮಲ್ಲಿ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಸೀಡ್ಸ್ ಎಲ್ಲೆಲ್ಲಿ ಹಾರಿರುತ್ತೆ ಅಲ್ಲೆಲ್ಲ ಈ ರೀತಿ ಗಿಡಗಳು ಹುಟ್ಕೊಂಡಿರುತ್ತೆ. ಸೀಡ್ಸ್ ಹಾಕಿ ಮೂರರಿಂದ ನಾಲ್ಕು ದಿನದೊಳಗೆ ಜರ್ಮಿನೇಟ್ ಆಗುತ್ತೆ. ಹದಿನೈದು ದಿನದೊಳಗೆ ಹೂ ಬರೋಕ್ಕೆ ಶುರು ಆಗುತ್ತೆ. ಇವಾಗ ಜೂನ್ ಇಂದ ಅಕ್ಟೋಬರ್ ತನಕ ತುಂಬಾ ಜಾಸ್ತಿ ಹೂ ಬರುತ್ತೆ. ಬೇರೆ ಎಲ್ಲಾ ಟೈಮಲ್ಲೂ ಒಂದೊಂದೇ ಹೂ ಬರುತ್ತೆ. ಶಂಖಪುಷ್ಪ ಗಿಡದ್ದು ಗ್ರೋಯಿಂಗ್ ಪೀರಿಯಡ್ ಇರೋದು ಇವಾಗ ಜೂನ್ ನಲ್ಲೇನೆ. ಇದು ಕೂಡ ಸೈಪ್ರಸ್ ವೈನ್ ತರನೇ ತುಂಬಾ ಫಾಸ್ಟ್ ಆಗಿ ಬೆಳೆಯುತ್ತೆ. ಮಳೆಗಾಲ ಪೂರ್ತಿ ತುಂಬಾ ಹೂ ಬರುತ್ತೆ. ಈ ಶಂಖಪುಷ್ಪನ ಲಕ್ಕಿ ಪ್ಲಾಂಟ್ ಅಂತಾನೆ ಹೇಳ್ತಾರೆ. ಹಾಗೆ ಆರೋಗ್ಯ ದೃಷ್ಟಿಯಿಂದನೂ ಇದ್ರ ಹೂವಿಂದ ತುಂಬಾ ಬೆನಿಫಿಟ್ ಇದೆ. ಇದ್ರ ಸೀಡ್ಸ್ ನ ನೀವು ಇವಾಗ ಹಾಕಿದ್ರು ಎಂಟ್ ಹತ್ತು ದಿನದೊಳಗೆ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಶಂಖಪುಷ್ಪದ ಸೀಡ್ಸ್ ನೋಡಕ್ಕೆ ಈ ರೀತಿ ಬೀನ್ಸ್ ರೀತಿ ಇರುತ್ತೆ. ಈ ರೀತಿ ಚೆನ್ನಾಗಿ ಒಣಗಿರೋದನ್ನ ನೋಡಿ ಕುಯ್ಕೋಬೇಕು. ನೀವು ಈ ಗಿಡನ ಯಾವ್ದ್ರ ಮೇಲೆ ಹಬ್ಬಿಸ್ತಾ ಇದ್ದೀರಾ ಅದ್ರ ಫುಲ್ ಕವರ್ ಆಗಿ ಈ ರೀತಿ ಹರಡ್ಕೊಂಡು ಬೆಳೆಯುತ್ತೆ.
ಜೂನ್ ತಿಂಗಳು ಬಂದ ಕೂಡಲೇ ಸಾಮಾನ್ಯವಾಗಿ ಎಲ್ಲ ಗಾರ್ಡನರ್ಸು ಬೆಳೆಯುವಂಥ ಗಿಡ ಅಂದರೆ ದಾಸವಾಳ ಗಿಡ. ಒಂದು ಕಟ್ಟಿಂಗಿಂದ ಬೆಳೀತಾರೆ ಅಥವಾ ನರ್ಸರಿಯಿಂದ ಹೊಸ ಗಿಡನ ತಂದು ಬೆಳೀತಾರೆ. ವಿಂಟರ್ ಸೀಸನಲ್ಲಿ ಮಾತ್ರ ಹೂ ಸ್ವಲ್ಪ ಕಡಿಮೆ ಇರುತ್ತೆ. ಬೇರೆ ವರ್ಷದ ಎಲ್ಲ ತಿಂಗಳಲ್ಲೂ ತುಂಬ ಚೆನ್ನಾಗಿ ಹೂ ಬಿಡೋಂಥ ಗಿಡ ಈ ದಾಸವಾಳ. ದಾಸವಾಳಕ್ಕೆ ಇವಾಗ ಗ್ರೋಯಿಂಗ್ ಪೀರಿಯಡ್ ಆಗಿರೋದ್ರಿಂದ ಕಟ್ಟಿಂಗಿಂದ ಬೆಳೆಯೋರು ಬೆಳಿಬಹುದು. ಈಗಾಗಲೇ ದಾಸವಾಳ ಗಿಡ ಇರೋರು ಪಾಟಲ್ಲಿರೋ ಮಣ್ಣನ್ನು ಚೆನ್ನಾಗಿ ಕುಬುಕಿ ಲೂಸ್ ಮಾಡಿದರೆ ಮಳೆ ನೀರಿಗೆ ಇನ್ನೂ ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ. ಈ ಗಿಡನ ಕ್ಯಾನಾ ಹೂವು ಅಂತ ಹೇಳ್ತಾರೆ, ಕ್ಯಾನಾ ಲಿಲ್ಲೀಸ್ ಅಂತ ಹೇಳ್ತಾರೆ. ಆದರೆ ಕನ್ನಡದಲ್ಲಿ ಹೆಚ್ಚಾಗಿ ಎಲ್ಲರೂ ಇದನ್ನು ಬಾಳೆ ಹೂವು ಅಂತ ಕರೀತಾರೆ. ಈ ಗಿಡದ ಎಲೆಗಳು ಬಾಳೆ ಎಲೆ ಥರನೇ ತುಂಬ ಅಗ್ಲವಾಗಿರುತ್ತೆ. ಇದು ಬಲ್ಬ್ಸಿಂದ ಬೆಳೆಯುವಂಥ ಗಿಡ ಆಗಿರೋದ್ರಿಂದ ಒಂದು ಗಿಡ ಇದ್ದರೆ ಸಾಕು, ಅದ್ರ ಪಕ್ಕ ಮಲ್ಟಿಪಲ್ ಆಗಿ ತುಂಬ ಗಿಡಗಳು ಬೆಳೆಯುತ್ತೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಹೂ ಕೂಡ ತುಂಬ ಬರುತ್ತೆ. ತುಂಬ ಕಡಿಮೆ ಕೇರ್, ಮೇಂಟೆನೆನ್ಸೇ ಇಲ್ಲದೆ ಇರೋ ಪ್ಲ್ಯಾಂಟ್ ಅಂತ ಹೇಳ್ಬೋದು. ಯಾರಿಗೆ ಗಿಡದ ಮೇಂಟೆನೆನ್ಸ್ ಮಾಡೋಕ್ಕೆ ಇಷ್ಟ ಇರಲ್ಲ, ಆದರೆ ಹೂ ಚೆನ್ನಾಗಿ ಬಿಡ್ತಾ ಇರಬೇಕು, ಗಿಡ ಚೆನ್ನಾಗಿರಬೇಕು ಅನ್ನೋರು ಈ ಗಿಡನ ಬೆಳಿಬಹುದು. ಈ ಹೂವಿನ ಹೆಸರು ಪೆಂಟಾಸ್ ಅಂತ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ಈ ಪೆಂಟಾಸ್ ಗಿಡದಲ್ಲಿ ವರ್ಷ ಪೂರ್ತಿ ಹೂ ಬರುತ್ತೆ. ಆದರೆ ಇದ್ರ ಕಟ್ಟಿಂಗ್ನ ಇವಾಗ ಹಾಕಿದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಪೆಂಟಾಸ್ ಪಕ್ಕ ಇರೋದು ಹೈಡ್ರಾಂಜಿಯ ಗಿಡಗಳು. ಈ ಗಿಡದ ಕಟ್ಟಿಂಗ್ನ ನಾನು ಲಾಸ್ಟ್ ಇಯರು ಇದೇ ಟೈಮಲ್ಲಿ ಹಾಕಿರೋದು, ಜೂನ್ ತಿಂಗಳಲ್ಲಿ ಹಾಕಿರೋದು. ಇದರಲ್ಲಿ ಒಂದು ಸಲ ಹೂ ಬಂದರೆ ತುಂಬ ದಿನ ತನಕ ಹಾಗೆ ಇರುತ್ತೆ, ಲಾಂಗ್ ಲಾಸ್ಟಿಂಗ್ ಫ್ಲವರ್ ಇದು. ಈ ಹೂವನ್ನ ಬಲ್ಸಮ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ನಾವು ಇದನ್ನು ಕರ್ಣಕುಂಡಲ ಅಂತ ಕರಿತೀವಿ. ಮಳೆಗಾಲ ಪೂರ್ತಿ ಹೂ ಬಿಡೋ ಅಂಥ ಗಿಡ ಇದು. ಸೀಡ್ಸಿಂದ ತುಂಬ ಈಸಿಯಾಗಿ ಬೆಳೆಯುವಂಥ ಗಿಡ ಇದು. ಈ ಹೂವನ್ನು ಫುಟ್ಬಾಲ್ ಲಿಲ್ಲಿ, ಬ್ಲಡ್ ಲಿಲ್ಲಿ ಅಂತ ಹೇಳ್ತಾರೆ. ಈ ಹೂವನ್ನ ನಾವು ಯಾವತ್ತೂ ಪಾಟಲ್ಲಿ ಬೆಳೆಯಲ್ಲ, ಭೂಮಿ ಒಳಗೆ ಅದ್ರ ಬಲ್ಬ್ಸ್ ಇರುತ್ತೆ. ಮಳೆಗಾಲ ಶುರುವಾದ ತಕ್ಷಣ ಅದರಷ್ಟಕ್ಕದು ಹೂ ಅರಳುತ್ತೆ. ಫುಟ್ಬಾಲ್ ಲಿಲ್ಲಿಯಲ್ಲಿ ಹೂ ಬರುತ್ತೆ, ಆದರೆ ಕೆಲಾಡಿಯಮ್ಸ್ ಬರೀ ಎಲೆಗಳಿಗೋಸ್ಕರ ಬೆಳೆಯುವಂಥ ಗಿಡ. ಇದು ಕೂಡ ಮಳೆಗಾಲದಲ್ಲಿ ಬೆಳೆಯುವಂಥ ಗಿಡ. ಕಲರ್ಫುಲ್ ಆಗಿರೋ ಫಾಲಿಯೇಜಸ್ ಯಾರಿಗೆ ಇಷ್ಟ ಆಗುತ್ತೆ ಅವರಿಗೆ ಈ ಕೆಲಾಡಿಯಮ್ಸ್ ತುಂಬ ಇಷ್ಟ ಆಗುತ್ತೆ. ಬಲ್ಬ್ಸಿಂದ ತುಂಬ ಈಸಿಯಾಗಿ ಬೆಳೆಯುವಂಥ ಗಿಡ. ವರ್ಷ ಪೂರ್ತಿ ಹೂ ಬರೋ ಅಂಥ ದೊಡ್ಡ ಗಿಡ ಬೇಕು ಅಂದರೆ ಈ ಟೆಕೋಮಾ ಗಿಡನ ನೀವು ಬೆಳಿಬೋದು. ಇದು ತುಂಬ ಕಲರ್ಸಲ್ಲಿ ಬರುತ್ತೆ. ಈ ಟೆಕೋಮಾ ಪ್ಲ್ಯಾಂಟ್ನ ಬಳ್ಳಿ ರೀತಿಯೂ ಬೆಳಿಬೋದು, ಡಾರ್ಫ್ ಆಗಿ ಪಾಟಲ್ಲಿ ಕೂಡ ಬೆಳಿಬಹುದು. ಈ ರೀತಿ ಮರಕ್ಕೆ ಹಬ್ಬಿಸ್ಬೋದು, ಟ್ರೇಲೀಸಲ್ಲಿ ಬೆಳಿಬೋದು ಅಥವಾ ಬಾಲ್ಕನಿ ರೇಲಿಂಗ್ಸಿಗೆ ಕೂಡ ಹಬ್ಬಿಸ್ಬೋದು. ಪಾಟಲ್ಲಿ ಬೆಳೆಯೋದಾದರೆ ಕಟ್ಟಿಂಗ್ ಮಾಡಿಬಿಟ್ಟು ಬುಷ್ ಥರ ಕೂಡ ಬೆಳೆಸ್ಬೋದು. ಈ ಟೆಕೋಮಾ ಪ್ಲ್ಯಾಂಟು ಇವಾಗ ಗ್ರೋಯಿಂಗ್ ಪೀರಿಯಡ್ ಆಗಿರೋದ್ರಿಂದ ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ. ಒಂದು ಪ್ಲ್ಯಾಂಟಿಗೆ ಹಂಡ್ರೆಡ್ ರುಪೀಸ್ ಅಷ್ಟಿರುತ್ತೆ. ವರ್ಷ ಪೂರ್ತಿ ಹೂ ಬರುತ್ತೆ. ಸಮ್ಮರಲ್ಲಿ ಕೂಡ ತುಂಬ ಚೆನ್ನಾಗಿ ಹೂ ಬರುತ್ತೆ.
ಮಾಸ್ ರೋಸ್ ಗಿಡಗಳನ್ನ ಈಗಾಗಲೇ ಎಲ್ಲರೂ ಬೆಳೆದಿದ್ದೀರಾ ಅಂತ ಗೊತ್ತು. ವಿಂಟರ್ ಸೀಸನ್ ಸ್ಟಾರ್ಟ್ ಆಗೋವರೆಗೂ ಇದರಲ್ಲಿ ಹೂ ಬರ್ತಾನೆ ಇರುತ್ತೆ. ತುಂಬ ಮಳೆ ಇದ್ದಾಗಲೂ ಮಳೆಗಾಲದಲ್ಲಿ ಕೂಡ ತುಂಬ ಹೂ ಬರುತ್ತೆ. ಮಳೆ ತುಂಬ ಬರ್ತಾ ಇರಬೇಕಾದ್ರೆ ಹೂ ಈ ರೀತಿ ಮುದ್ದೆ ಆಗಿರುತ್ತೆ. ಮಳೆ ನಿಂತು ಮಧ್ಯದಲ್ಲಿ ಸ್ವಲ್ಪ ಬಿಸಿಲು ಬಂದರೂ ಕೂಡ ಹೂ ಅರಳುತ್ತೆ. ಪ್ಲುಮೇರಿಯಾ, ಇದನ್ನು ಕನ್ನಡದಲ್ಲಿ ಕಣಿಗಿಲು ಅಂತ ಹೇಳ್ತೀವಿ. ಹೊಸದಾಗಿ ಬೆಳೆಯೋರು ಇವಾಗ ನೀವು ನರ್ಸರಿಯಿಂದ ತಂದು ಹಾಕ್ಬೋದು. ನೆಕ್ಸ್ಟ್ ಸಮ್ಮರಿಗೆ ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಪ್ಲುಮೇರಿಯಾ ಗಿಡಗಳು ಇವಾಗ ಹೆಚ್ಚಾಗಿ ಡಾರ್ಫ್ ವೆರೈಟಿನಲ್ಲೇ ಬರೋದು. ಈ ಗಿಡಗಳನ್ನ ನೀವು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಬೆಳಿಬೋದು. ಇದು ತುಂಬ ದೊಡ್ಡದಾಗಿ ಮರ ಆಗಿ ಬೆಳೆಯಲ್ಲ. ಮಲ್ಲಿಗೆ ಗಿಡಗಳಲ್ಲಿ ಯಾವ ವೆರೈಟಿ ಬೆಳೆಯೋದಕ್ಕೂ ಇವಾಗ ಕರೆಕ್ಟ್ ಟೈಮ್. ಕಟ್ಟಿಂಗಿಂದ ಬೆಳಿಬೋದು ಅಥವಾ ಹೊಸದಾಗಿ ನರ್ಸರಿಯಿಂದ ಗಿಡ ತಂದು ಕೂಡ ಬೆಳಿಬಹುದು. ರೈನ್ ಲಿಲೀಸ್, ಇದು ಹೆಸರಿಗೆ ತಕ್ಕ ಹಾಗೆ ಮಳೆಗಾಲ ಶುರುವಾದ ತಕ್ಷಣ ಹೂ ಬರೋಂಥ ಗಿಡ ಇದು. ಮಳೆಗಾಲ ಪೂರ್ತಿ ಇದೇ ರೀತಿ ಹೂ ಬರ್ತಾನೆ ಇರುತ್ತೆ. ಮಾರ್ನಿಂಗ್ ಗ್ಲೋರಿ, ಇದನ್ನು ತುಂಬ ಈಸಿಯಾಗಿ ಸೀಡ್ಸಿಂದ ಬೆಳಿಬೋದು. ಇದು ಕೂಡ ಹೆಸರಿಗೆ ತಕ್ಕ ಹಾಗೆ ಬೆಳಗ್ಗಿನ ಜಾವ ಐದೂವರೆಗೆ ಇದರಲ್ಲಿ ಹೂ ಬರುತ್ತೆ. ಮಧ್ಯಾಹ್ನ ಎರಡೂವರೆ ಅಷ್ಟರೊಳಗೆ ಈ ಹೂವು ಬಾಡಿ ಹೋಗಿರುತ್ತೆ. ಇದರ ಸೀಡ್ಸ್ ಎಲ್ಲೆಲ್ಲಿ ಹಾರಿರುತ್ತೆ ಅಲ್ಲೆಲ್ಲ ಇದ್ರ ಗಿಡಗಳು ಹುಟ್ಕೊಂಡಿರುತ್ತೆ. ಮಳೆಗಾಲದಲ್ಲಿ ತುಂಬ ಫಾಸ್ಟಾಗಿ ಬೆಳೆಯುವಂಥ ಬಳ್ಳಿ ಇದು. ಈ ಗಿಡದ ಹೆಸರು ಅಲಮಂಡ. ಮಳೆಗಾಲ ಸ್ಟಾರ್ಟ್ ಆಗಬೇಕಾದ್ರೆ ಈ ಗಿಡನ ಹಾಕಿದ್ರೆ ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ. ಈ ಅಲಮಂಡ ಗಿಡ ಯಾವುದೇ ಮೇಂಟೆನೆನ್ಸ್ ಇಲ್ದೇ ಕೇರ್ ಇಲ್ದೇ ಬೆಳೆಯುವಂಥ ಗಿಡ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ವರ್ಷ ಪೂರ್ತಿ ಇದೇ ರೀತಿ ಹೂ ಬರ್ತಾನೆ ಇರುತ್ತೆ. Rainy season ಸ್ಟಾರ್ಟ್ ಆಗಬೇಕಾದ್ರೆ ಬರೀ ಹೂವಿನ ಗಿಡಗಳಷ್ಟೇ ಅಲ್ಲ, ತರಕಾರಿ ಗಿಡಗಳನ್ನು ಕೂಡ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ನನಗೆ ಕಮೆಂಟ್ಸಲ್ಲಿ ಕೆಲವ್ರು ಕೇಳ್ತಾನೆ ಇರ್ತೀರಾ, ಇವಾಗ ಮಳೆಗಾಲದಲ್ಲಿ ಯಾವ್ಯಾವ ತರಕಾರಿಗಳನ್ನ ಬೆಳಿಬಹುದು ಅಂತ. ಟೊಮ್ಯಾಟೊ, ಮೆಣಸಿನ್ಕಾಯಿ ಈ ರೀತಿ ಗಿಡಗಳನ್ನೆಲ್ಲ ನೀವು ವರ್ಷ ಪೂರ್ತಿ ಯಾವ ಟೈಮಲ್ಲಿ ಬೇಕಾದರೂ ಬೆಳಿಬೋದು. ಸೌತೆಕಾಯಿ, ಬೆಂಡೆಕಾಯಿ, ಹೀರೆಕಾಯಿ, ಸೋರೆಕಾಯಿ, ಸಿಹಿ ಕುಂಬಳ ಇದೆಲ್ಲ ಈ ಟೈಮಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದರಲ್ಲಿ ಕ್ಯಾರೆಟ್, ಬೀಟ್ರೂಟ್ ಇದೆಯಲ್ಲ, ಅದು ಇವಾಗ ಅಷ್ಟು ಚೆನ್ನಾಗಿ ಬೆಳೆಯಲ್ಲ. ಮಾಯ್ಶ್ಚರ್ ಜಾಸ್ತಿ ಇರಬಾರ್ದು, ಸ್ವಲ್ಪ ಡ್ರೈ ವೆದರ್ ಇದ್ದಾಗ ಅದನ್ನು ಬೆಳಿಬೇಕು. ಮೂಲಂಗಿನ ಮಣ್ಣಲ್ಲೇ ಬಲಿಯಕ್ಕೆ ಬಿಟ್ಟಾಗ ಅದ್ರ ಮೇಲ್ಗಡೆ ಗಿಡ ಬಂದು ಅದ್ರಲ್ಲಿ ಕಾಯಿಗಳು ಬಿಡುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನೆಲ್ಲ ಮೂಲಂಗಿ ಕಾಯಿಗಳು ಅಂತ ಹೇಳ್ತೀವಿ ನಾವು. ಮಾರ್ಕೆಟಿಂದ ಯಾವಾಗಲೂ ಯಾರು ತರಕಾರಿಗಳನ್ನ ತಗೊಂಡ್ಬರ್ತಾರೆ ಅವ್ರು ಇದನ್ನ ನೋಡಿರಲ್ಲ ಅನ್ಸುತ್ತೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ಮೂಲಂಗಿ ಕಾಯಿಗಳಲ್ಲಿ ಪಲ್ಯ ಮಾಡ್ಬೋದು, ಸಂಡಿಗೆ ತರನು ಮಾಡ್ಬಿಟ್ಟು ತಿನ್ಬೋದು. ಯಾವ ತರಕಾರಿ ಗಿಡಗಳಿಗೆ ಮಾಯ್ಶ್ಚರ್ ಜಾಸ್ತಿ ಬೇಕಾಗುತ್ತೆ ಅಂತ ಗಿಡಗಳನ್ನ ಇವಾಗ ಮಳೆಗಾಲದಲ್ಲಿ ಬೆಳಿಬಹುದು. ಬೆಂಡೆಕಾಯಿ, ಬದನೆ, ಸೌತೆಕಾಯಿ, ಬೀನ್ಸ್ ಇಂಥ ಗಿಡಗಳೆಲ್ಲ ಇವಾಗ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ನಾವು ಹಾರ್ವೆಸ್ಟ್ ಮಾಡ್ತಾ ಇದೀವಲ್ಲ, ಈ ತರಕಾರಿಗಳೆಲ್ಲ ಸಮ್ಮರ್ ಸೀಸನ್ ಅಲ್ಲಿ ಬೆಳೆದಿರೋಂಥ ತರಕಾರಿಗಳು. ಇದ್ರ ಸೀಸನ್ ಮುಗಿತಾ ಇದೆ ಇವಾಗ, ಹಾಗಾಗಿ ಎಲ್ಲ ಗಿಡಗಳನ್ನು ತೆಗೆದು ಖಾಲಿ ಮಾಡ್ತಾ ಇದೀವಿ.
ಇನ್ನು Rainy season ಬೆಳೆಯುವಂಥ ತರಕಾರಿಗಳನ್ನ ಹೊಸದಾಗಿ ಬೆಳಿಬೇಕು. ಮಳೆಗಾಲದಲ್ಲಿ ಬೆಳೆಯುವಂಥ ಕಟಿಂಗ್ಗಳಾಗಿರ್ಬೋದು ಅಥವಾ ಹೊಸ ಗಿಡಗಳಾಗಿರ್ಬೋದು ಇನ್ನೂ ತುಂಬ ಇದೆ. ಆದರೆ ಸದ್ಯಕ್ಕೆ ಇವಾಗ ನನ್ನ ಹತ್ರ ಯಾವ್ಯಾವ ಗಿಡಗಳಿದೆ ಅದನ್ನು ಮಾತ್ರ ತೋರಿಸಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಇರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.